Idea video ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗೆ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಚಟುವಟಿಕೆ ಮತ್ತು ವಯಸ್ಸಿಗೆ ಅನುಗುಣವಾಗಿ ನೀಡಿದ ಅಭ್ಯಾಸ ಹಾಳೆ ಮತ್ತು ಕಥೆಯನ್ನು ಕ್ರಮವಾಗಿ ಜೋಡಿಸುವುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ಅಭ್ಯಾಸ ಹಾಳೆಯನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ.
ಬನ್ನಿ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮಾಡಿ ನೋಡೋಣ.
ಎಲ್ಲಾ ತಾಯಂದಿರು ಸಾಲಿನಲ್ಲಿ ನಿಂತುಕೊಳ್ಳಿ. ಪ್ರತಿ ತಾಯಿಯ ಮುಂದೆ ನಿಗದಿತ ದೂರದಲ್ಲಿ ಕೆಲವು ವೃತ್ತಗಳನ್ನು ಬಿಡಿಸಿ. ತಾಯಂದಿರ ಮುಂದೆ ಒಂದು ಬುಟ್ಟಿಯಲ್ಲಿ ಆಲೂಗಡ್ಡೆಯನ್ನು ಇಡಿ. ಈಗ ಒಂದು ಎರಡು ಮೂರು ಎಂದು ಹೇಳಿದಾಗ ತಾಯಂದಿರೆಲ್ಲರೂ ತಮ್ಮ ಮುಂದೆ ಇಟ್ಟಿರುವ ಆಲೂಗಡ್ಡೆಯನ್ನು ಒಂದೊಂದಾಗಿ ಎತ್ತಿಕೊಂಡು ಎಲ್ಲಾ ವೃತ್ತಗಳಲ್ಲಿ ಇಡಬೇಕು. ಮೊದಲು ಎಲ್ಲಾ ವೃತ್ತಗಳಲ್ಲಿ ಎಲ್ಲಾ ಆಲೂಗಡ್ಡೆಗಳನ್ನು ಇಡುವ ತಾಯಿ ವಿಜೇತರಾಗುತ್ತಾರೆ. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ.
ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಏನಾದರೂ ಹೊಸದನ್ನು ಕಲಿಯೋಣ.
ನಾವು ಕೈಗಳನ್ನು ಬಳಸಿ ಹಲವು ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಈ ಸಮಯದಲ್ಲಿ ವಿವಿಧ ರೀತಿಯ ಸೂಕ್ಷ್ಮ ಜೀವಿಗಳು ಕೈಯಲ್ಲಿ ಬೆಳೆಯಲು ಪ್ರಾರಂಭಿಸುತ್ತವೆ. ಈ ಸೂಕ್ಷ್ಮಾಣುಗಳು ತುಂಬಾ ಚಿಕ್ಕದಾಗಿದ್ದು ಅವು ಕಣ್ಣುಗಳಿಗೆ ಗೋಚರಿಸುವುದಿಲ್ಲ. ಕೈಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಸೂಕ್ಷ್ಮಾಣುಗಳ ಹರಡುವಿಕೆಯನ್ನು ತಡೆಯಲು ಸಹಾಯ ಮಾಡುವ ಪರಿಣಾಮಕಾರಿ ವಿಧಾನವಾಗಿದೆ. ಬನ್ನಿ ಈ ವಿಡಿಯೋ ಮೂಲಕ ಕೈಗಳನ್ನು ತೊಳೆದುಕೊಳ್ಳುವ ಸರಿಯಾದ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ.
ಬನ್ನಿ ಕೈಗಳನ್ನು ತೊಳೆದುಕೊಳ್ಳುವ ಸರಿಯಾದ ವಿಧಾನವನ್ನು ತಿಳಿದುಕೊಳ್ಳೋಣ. ನೀವು ಕೈಗಳಲ್ಲಿ ಗಡಿಯಾರ, ಉಂಗುರ ಅಥವಾ ಬಳೆಗಳನ್ನು ಧರಿಸಿದ್ದರೆ ಅವುಗಳನ್ನು ಕೈ ತೊಳೆಯುವ ಮೊದಲು ತೆಗೆದು ಪಕ್ಕದಲ್ಲಿರಿಸಿ. ನಲ್ಲಿಯ ನೀರಿನಿಂದ ಎರಡು ಮೊಳಕೈಗಳವರೆಗೂ ಒದ್ದೆ ಮಾಡಿಕೊಳ್ಳಿ. ಸಾಬೂನನ್ನು ಕೈಯಲ್ಲಿ ತೆಗೆದುಕೊಂಡು ಗರಿಷ್ಠ ಪ್ರಮಾಣದ ನೊರೆ ಅಂದರೆ ಲ್ಯಾದರ್ ಬರುವವರೆಗೂ ಉಜ್ಜಿ. ನೊರೆ ಎರಡೂ ಅಂಗೈಗಳು ಹಾಗೂ ಬೆರಳುಗಳ ಮಧ್ಯದ ಭಾಗ ಸೇರಿದಂತೆ ಎಲ್ಲ ಕಡೆಗೂ ಚೆನ್ನಾಗಿ ಹರಡುವಂತೆ ತಿಕ್ಕಿರಿ. ಇಲ್ಲಿ ತೋರಿಸಿದಂತೆ ಎರಡೂ ಕೈಗಳ ಬೆರಳುಗಳನ್ನು ಹೆಣೆಯುವಂತೆ ಒಂದರಲ್ಲಿ ಇನ್ನೊಂದನ್ನು ಸೇರಿಸಿ ಉಜ್ಜಿ. ಉಗುರುಗಳನ್ನು ಸಹ ಹೀಗೆ ಸ್ವಚ್ಛಗೊಳಿಸಿಕೊಳ್ಳಿ. ಹೆಬ್ಬೆರಳಿನ ಸುತ್ತಲೂ ಹೀಗೆ ಉಜ್ಜಿ.
ಬೆರಳುಗಳಿಂದ ಅಂಗೈಯನ್ನು ಹೀಗೆ ತಿಕ್ಕಿರಿ. ಈಗ ನೀರಿನಿಂದ ಕೈಗಳನ್ನು ಸ್ವಚ್ಛಗೊಳಿಸಿ. ಸ್ವಚ್ಛಗೊಳಿಸಿದ ಕೈಗಳಿಂದಲೇ ನಲ್ಲಿಯನ್ನು ಸ್ಪರ್ಶಿಸುವುದರ ಬದಲಾಗಿ ಮೊಳಕೈಯಿಂದ ನಲ್ಲಿಯ ನೀರನ್ನು ನಿಲ್ಲಿಸಿ. ಶುಚಿಯಾದ ವಸ್ತ್ರದಿಂದ ಕೈಗಳು ಒರೆಸಿಕೊಳ್ಳಿ.
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲಾ ತಾಯಂದಿರು ಗುಂಪಿನಲ್ಲಿ ಹೇಳಿ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮನೆಗೆ ಹೋಗಿ ಮಕ್ಕಳಿಂದ ಮಾಡಿಸಿ.
ಮಗುವಿಗೆ ಬಟನ್ ಇರುವ ಅಂಗಿಯನ್ನು ಧರಿಸಿ, ಮಗುವಿಗೆ ಬಟನ್ ಹಾಕಲು ಹೇಳಿ. ಅವರಿಗೆ ಸಾಧ್ಯವಾಗದಿದ್ದರೆ ಬಟನ್ ಹೇಗೆ ಹಾಕಬೇಕೆಂದು ಅವರಿಗೆ ತೋರಿಸಿ, ನಂತರ ಬಟನ್ ತೆರೆಯಲು ಹೇಳಿ.
ಕೊಟ್ಟಿರುವ ಅಭ್ಯಾಸ ಹಾಳೆಯಲ್ಲಿ ಮಕ್ಕಳ ವಯಸ್ಸಿಗೆ ಅನುಗುಣವಾಗಿ ಚಟುವಟಿಕೆಗಳನ್ನು ನೀಡಲಾಗಿದೆ. ಈ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮಾಡಿಸಿ. ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆಯನ್ನು ಮಾಡುವುದರಲ್ಲಿ ಮಗುವಿಗೆ ಸಂತೋಷವಾಗಿದೆ ಎಂದು ನಾವು ಭಾವಿಸುತ್ತೇವೆ. ದಯವಿಟ್ಟು ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.